ಅಯ್ಯವ್ವ, ಅಲ್ಲ ಒಂದು ಮುಂಜಾನೆ ಬಾ ಅಂತ ಹೇಳೋಣ, ಇಲ್ಲಿ ನೋಡಿದ್ರೆ ಇವನ ಬಂದಿಲ್ಲ ನೀನು. ಎಲ್ಲಿ ಕಾಣಲಾಗ್ಯಾನ? ಅಯ್ಯವ, ಇವ ಬರ್ತಾನ ಬರುದಿಲ್ಲ. ಒಟ್ಟು ಹಿಂಗ ನೋಡಿ ಒಂದು ಒಟ್ಟು ನಾನ ಮುಂದೆ ಬರೋದು, ನಾ ಕಾಯ್ಕೊಂಡು ಕುಂದ್ರದು ನಾಯಿಗತ್ಲೆ ತಾ ಆಮೇಲೆ ಬರೋದು. ಬರೀ ಇದಾಕತಿ. ಅದಕ್ಕೆ ಅಂತಾರೆ ಮದುವೆ ಆದಾರ ನಂಬಾರ್ದತ್ ಹೇಳಿ. ಬರ್ಲಿ ಇವತ್ತ. ಅಲ್ಲ, ಎರಡು ಸೀರೆ ಅಂದಲ್ಲಿ ನಾಲ್ಕು ಸೀರೆ ಇಸ್ಕೊತೀನಿ ಇವತ್ತು.
ಅಲ್ಲ ಚಂದ್ರಿ, ಬಸ್ ಹೋಯ್ತಾ ಏನ್ ಮಾಡ್ತೀನಿ ನೋಡ್ಬಾ. ನೀ ಯಾರ ಒಂದಿಟ್ಟು ಜಲ್ದಿ ಬಾ ಅಂದ್ರೆ ಒಟ್ಟು ಬರೋದಿಲ್ಲ ಅಂತೀವ ತಾಯಿ.
ಅಯ್ಯ, ಹೋಲಿ ಕೆಲ್ಸವ ಎಲ್ಲಿ ಹೋಗಿರ್ತತಿ, ಇನ್ನ ಟೈಮ್ ಆಗಿಲ್ಲ.
ಆತ್ ನಡಿ ತಾಯಿ ನಡಿ. ಜಲ್ದಿ ಜಲ್ದಿ ಹೋಗು ಬಸ್ ಸ್ಟ್ಯಾಂಡ್ ಕುಂತ್ರ.
ಅಯ್ಯ, ಆಕಿ ಆಕಿ ಕಲ್ಲಲ್ಲ ಆಕಿ?
ಹ್ಞೂ, ಕಲ್ಲಿನ ನೋಡು. ಅಲ್ಲ, ಕಲ್ಲೆಲ್ಲ ಹೊಂಟ.
ಎಲ್ಲಿ ಹೊಂಟಾಳೇನವ ಇವ? ಅಣ್ಣಾರ, ಇಲ್ಲಿ ಇವರು ದೊಡ್ಡ ಇವರು ಮುಲಿಮನಿ ಶಂಕರಣ್ಣವ್ರು ಬಂದಿದ್ರನ್ರಿ ಇಲ್ಲಿ?
ಅಲ್ಲೋಡ, ಶಂಕರಪ್ಪ ಕೇಳಕತ್ತಾಳ ಹುಡುಕಿ.
ಹೌದಲ್ಲೇ, ಶಂಕರಪ್ಪ ಕೇಳಕತ್ತ ಹುಡುಕಿ ಯಾಕ?
ಎದಕ್ಕೆ ಕೇಳಕತ್ತಾಳ ಏನವ ಯಾರಿಗೆ ಗೊತ್ತಾ? ನಿಂದ್ರ ಇಲ್ಲಿ ಕೈತ ಬೈತ ಬಾತ ಹೋಗುದ್ ಬಾರಿ ಕಳ್ವ.
ಅಲ್ಲ, ಟೈಮ್ ಬಸ್ ಬರೋ ಟೈಮ್ ಆಗೈತಿ, ಇನ್ನ ಯಾವಾಗ ಬರ್ತಿರ್ಬೇಕು ಈ ಮನುಷ್ಯ?
ಕಲ್ಲು ಕಲ್ಲು.
ಏ ಕಲ್ಲು ಕಲ್ಲು ಕಲ್ಲು, ಇವಾಗ ನನ್ನ ಪರ್ಲ ನಿನಗೆ? ಅಲ್ಲ, ಮುಂಜಾನೆ ಬಾ ಅಂತ ಹೇಳಿದಿ, ಒಂದ್ 8ಕ್ಕೆ ಬಂದು ಕೂತೀನಿ, ನನ್ನ ಟೈಮ್ 10 ಆಗತೈತಿ, ಇವಾಗ ಬಂದಾನ ಕಲ್ಲು ಕಲ್ಲು ಅಂತ ಹೇಳಿ. ಅಲ್ಲ, ನಿಂಗೆ ಬರುತ್ತಿದ್ದಿಲ್ಲ ಅಂದ್ರೆ ಬರಕ್ ಹೋಗ್ಬಾರ್ದು, ಎದಕ್ಕೆ ಬಾ ಬಾ ಅಂತ ಹೇಳ್ಬೇಕು ನನಗೆ ನೀನು?
ಏ ಕಲ್ಲು ಕಲ್ಲು, ಹಂಗೆ ಮಾಡ್ಬೇಡ, ಬೇಸರ ಮಾಡ್ಕೊಬೇಡ ಕಲ್ಲು. ಇಲ್ಲಿ ನೋಡಿ, ಈಗ ಅದೈತಲ್ಲ ಅದು. ಮನ್ಯಾಗ ಮುದಿ ಏನು ಹೇಳ್ಬೇಕು ಅದಕ್ಕೆ? ಸುಮ್ಮನೆ ಅಡ್ಡಗಲ್ ಹಾಕಿದ್ ನಿಂತಿತ್ತ ಅದು, ಜಗಳ ಮಾಡ್ಕೊಂಡು ನಿಂತಿತ್ತ ನನ್ನ ಜೋಡಿ, ಎಲ್ಲಿಗೆ ಹೊಕ್ಕಿರಿ, ಎದಕ್ಕೆ ಹೊಕ್ಕಿರಿ, ಏನು ಏನು ಅಂತ ಹೇಳಿ. ಅದಕ್ಕೆ ಒಂದೆರಡು ಲಗಾಶ್ ಕೇಶಿಂದ್ರ ಬಂದೀನಿ ನೋಡ ಇವತ್ತು.
ಹ್ಞೂ, ಹೌದೌದು ತೋರಿ, ಯಾವಾಗ ಕೇಳಿದ್ರು ಇದ ಹೇಳ್ತೀರಿ. ಬರೀ ಆಕೆ ಹೊಡಿದು ಬರುದು ಅಟ್ಟ, ಮತ್ತೇನಿಲ್ಲ. ಅಲ್ಲ, ಸುಮ್ಮ ತಗ ಆಕೆ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಿರ್ತಾಗ, ನಾ ಬರ್ತೀನಿ ಮನೆಗೆ.
ನೀ ಕಲ್ಲು, ಹಂಗೆ ಹೆಂಗೆ ಆಕತಿ ಕಲ್ಲು? ಅಲ್ಲ, ಆಕಿನ ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ಆಕತ್ತಿನ ಈಗ? ಮಕ್ಕಳಿಲ್ಲ, ನಮ್ಮ ಮಕ್ಕಳು ಕೇಳೋದಿಲ್ಲನ? ಅಲ್ಲ, ಆಕಿನ ನಾ ಹೊರಗೆ ಹಾಕಿನಿ ಅಂದ್ರೆ ನನ್ನ ಮಕ್ಕಳನ್ನು ರೊಕ್ಕ ಕೊಡ್ತಾರನ? ಅವ್ರು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಮತ್ತೆ ನಾ ನಿನಗೆ ಹೆಂಗೆ ಕೊಡೋದಕ್ಕೈತಿ ಹೇಳು?
ಹ್ಞೂ, ಹೌದು ಹೌದು ತಗೋ, ಅದು ಬೇರೆ ಕರೆ ಐತಿ. ಅಲ್ಲ, ನಿನ್ನ ಮಗಳಾಕಿ ಡಾಕ್ಟ್ರು ರೊಕ್ಕ ಕೊಡ್ಬೇಕಂದ್ರೆ ನಿಮ್ಮ ಮತ್ತೆ ನಿನ್ನ ಹೆಂಡತಿ ನೋಡಕ್ಕೆ ಕೊಡ್ತಾಳೆ, ಮತ್ತೆ ಆಕಿನ ಇಲ್ಲಂದ್ರೆ ಮತ್ತೆ ಆಕೆ ಯಾಕೆ ಕೊಡಕ್ಕಾಗ? ಹ್ಞೂ, ಆತು ಬಿಡು, ಹಂಗ ಹೊಡ್ಕೋತಾ ಇರಾ ಮತ್ತೆ ಆಕಿಗೆ ಹೇಳ್ತೀನಿ.
ಏ ಕಲ್ಲು, ನೀನು ನಿನ್ನ ಹೇಳೋದಚ್ಚ ನಾ ಮಾಡೋದಚ್ಚ ಹೇಳು. ಆಕಿ ಹಂಗ ಜಡಿತೇನೆ ಆಕಿಗೆ. ಇವತ್ತೂ ನೋಡು, ಹೊಂಟಿನಿ, ಎಲ್ಲಿ ಹೊಕ್ಕಿರಿ, ಎದಕ್ಕೆ ಹೊಕ್ಕಿರಿ, ಹಂಗ ಹಿಂಗ ಅಂತ ಹಚ್ಕೊಂಡಿದ್ದಿಲ್ಲ. ಮತ್ತೆ ಏನಿಲ್ಲ, ಎಡ್ ಕಪಾಗಡ್ಡಿ ಕೊಟ್ಟನ ಮತ್ತೆ ಅಕಡೊಂದು ಈ ಕಡೊಂದು ಕೊಟ್ಟ ಕ್ಷಣ ಬಂದ್ಬಿಟ್ನ ತಗ.
ಏ ಯವ್ವ ಕಲ್ಲಡ ಯವ್ವ, ಶಂಕರಪ್ಪ ಕಲ್ಲವನ್ ಜೋಡಿ ಹೊಂಟಾನ ಎಲ್ಲಿಗೆ? ಅಲ್ಲ, ಇವಕ್ಕೇನ್ ಬಂದಿರ್ಬೇಕಂತ ಹೋಗುದ್ ನಾನು. ಹಾ, ಅಲ್ಲ, ಈ ಶಂಕರಪ್ಪ ನೋಡಿವ ಮೊಮ್ಮಗ ಕಂಡಾನ, ಮೊಮ್ಮಗ ಕಂಡನು ಎಂತ ಕೆಲಸ ಮಾಡ್ತಾರ ನೋಡಿ ಇವ. ಅಲ್ಲ, ಆ ಕಲ್ಲಿಗರ ಏನ್ ನಾಚಿಕಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ, ಏನು ಬಿಡುವ ಆಕಿಗರ. ಹಾ, ಊರಾಗ ಯಾವ ಗಂಡಸರು ಸಾಲಲ್ಲ ಅನಿಸ್ತೈತಿ ಆಕಿ.
ಅಲ್ಲ ಹುಚ್ಚಿ, ಆಕಿ ಏನ ಅದ ಕೆಲಸ ಮಾಡ್ತಾಳ, ಅದಕ್ಕಂತ ಬುದ್ಧಿಲ್ಲ, ನಾಚಿಕಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ. ಈ ಶಂಕರಪ್ಪ ಏನಾಗಿರ್ಬೇಕು? ಹಾ, ಮನ್ಯಾಗ ಅಂತ ಬಂಗಾರದಂತ ಹೆಂಡ್ತಾಳ ಆಕಿ ಸರು. ಹಾ.
ಹ್ಞೂ ಚಂದ್ರಿ, ಅದೇ ಅಂತೀನಿ ನಾನು. ಅಲ್ಲ, ಮತ್ತೆ ಬೇರೆ ಯಾರ ಹೆಂಗಸರ ಹೆಂಗಾರ ಅಂದಿತ್ತವ, ಪಾಪದ ಸರು ದೇವ್ರಂತ ಮನುಷ್ಯ ಆಕಿ. ಅಂತ ಆಕಿಗೆ ಮೋಸ ಮಾಡಕ ಇವನಿಗೆ ಮನಸ್ಸರ ಹೆಂಗ್ ಬರ್ತಿರ್ಬೇಕು ನೋಡ. ಏನ ಹುಚ್ಚಿ, ಈ ವಯಸ್ಸು ಮನೆ ಹೋಗೋ ವಯಸ್ಸಾಗೈತಿ, ಇವಾಗ ಏನ್ ಚಟ ಇದ್ದಿರ್ಬೇಕು ಇವನಿಗೆ?
ಅಲ್ಲ, ಪಾಪ ಆಕಿ ಗೊತ್ತೈತೆ ಗೊತ್ತಿಲ್ವಾ ಇವ? ಹಾ, ಇದೇನಾರ ವಿಷಯ ಗಿರ್ಜಿಗೆ ಗೊತ್ತಾತಂದ್ರ ಡಂಬ್ರಾಟನೆ ಮಾಡ್ಬಿಡ್ದ ಆಕಿ ಗಿರ್ಜಿ. ಮೊದ್ಲಾ ಇವ್ರನ್ನ ಕಂಡ್ರಾಗಲ್ಲ ಆಕಿಗೆ, ಇಂಥದ್ದೇನಾರ ಸಿಕ್ತಂದ್ರ ಆತ್ ಮತ್ತ.
ಏ ತೆಗಿ, ಆಕಿ ಏನ್ ಗೊತ್ತಾಕೈತಿ? ನೀನ ಆಕಿನ ಗೆಳತಿ, ಮತ್ತೆ ನೀನ ಹೇಳಂಗಿದಿ ಹೋಗಿ ಕಿಶಿಂದ್ರ ಹೇಳಕ್ ಹೋಗ್ಬೇಡವು.
ಯವ್ವ, ಏನಾಯ್ತು ಯವ್ವ ತಾಯಿ, ನಾ ಅಂತವೇನು ಮಾಡೋದಿಲ್ವವ, ನನಗೆ ಅಂತವೆಲ್ಲ ಚುಗ್ಲಿ ಚುಚ್ಚೋದೆಲ್ಲ ಬರೋದಿಲ್ವವ ನನಗೆ. ಹಂಗ ಯಾರನ್ನ ಮಾಡ್ತಿರ್ಬೇಕು ಹಂಗ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ, ನಾ ಅಂತವೇನು ಮಾಡೋದಿಲ್ವವ, ನನಗಂತ ಬರೋದಿಲ್ಲ ಕರಿ. ಆತ ತಗೋ. ಹ್ಞೂ, ಮತ್ತೆ ಹೋಗೋಣ, ಇಲ್ಲೇ ಇರೋಣ. ಅಲ್ಲ, ಬಸ್ ಅಂತೂ ಬರೋಲಾಗೈತಿ. ಹ್ಞೂ, ನಡಿಯತ್ತಾಗ ಸುಮ್ಮ ಯಾವ್ದಾರ ಜೀಪ್ ಗೀಪ್ ಇತ್ತಂದ್ರೆ ಹೋಗೋಣ ಅಂತದಾಗ.
ಸರಿ ಆಯ್ತು ಬಾ ಕಲ್ಲು, ಹೋಗೋಣ ಬಾ.
ಅಲ್ಲ, ಇಟ್ಟು ಮಾಡಿ ಎಲ್ಲಿ ಹೊಂಟಿರ್ಬೇಕು ಇವ್ರು ಇಬ್ರು?
ಇವ ಯಾರಿಗೆ ಗೊತ್ತು ಬಿಡ, ಎಲ್ಲ ಹೋಗಲಕ್ಕ ಏನ್ ಮಾಡಲಕ್ಕ. ನಡಿ ನಾ ಹೋಗೋಣ. ಅಲ್ಲ ಇದೇನ್ ಬಸ್ ಏನ್ ಬರೋಂಗ್ ಕಾಣೋದಿಲ್ಲ, ನಡಿ ಅತ್ತಾಗ ಸುಮ್ ನಾವು ಎಲ್ಲಾರ ಆಟೋ ಗಿಟೋ ಹೋಗೋಣ ಅಂತ ನಡಿ.
ಆತ್ ತೋರ್ವಾ, ಅಟ್ಟ ಮಾಡು ನಡಿ. ಈಗ ನನಗೆ ಎರಡು ಸೀರೆ ಕೊಡಿಸ್ತೀನಿ ಇದ್ದಾನಿ, ಎರಡು ಬ್ಯಾಡ ನನಗೆ ನಾಲ್ಕು ಸೀರೆ ಬೇಕು ನೋಡೋಣ.
ಆತ ತಗೋ ಕಲ್ಲು. ಅಲ್ಲ ಕಲ್ಲು, ನಿನಗಿಂತ ಹೆಚ್ಚೇದನ್ನು ನನಗೆ ಸೀರೆ? ಹಾಂ ತಗೋ, ನಿನಗೇ ಸೀರೆ ಬೇಕು ಆ ಸೀರೆ ತಗೋ. ಅಲ್ಲ, ನನ್ನ ಮಗಳ ನಿನ್ನೆನೆ 1 ಲಾಖ ರೂಪಾಯಿ ಹಾಕ್ಯಾಳ ಅಕೌಂಟಿಗೆ. ನಿನಗೆ ನಿನ್ನ ಸಲುವಾಗಿ ಹಾಕಿಸ್ಕೊಂಡಿನ ಆತಿಲ್ಲ, ನಿನಗೆ ಏ ಸೀರೆ ಬೇಕು ಆ ಸೀರೆ ತಗೋ.
ವಾ ಬಂಗಾರ. ಅಲ್ಲ ಶಂಕರು, ನಿಂಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತಲ್ಲ. ಹಾಂ, ನಾ ಏನು ಕೇಳಿದ್ರು ಇಲ್ಲ ನಲ್ಲೋ ಶಂಕರು ನೀ.
ಏ ಕಲ್ಲು, ನಿನ್ಗಿಂತ ಹೆಚ್ಚೇನೆ ಕಲ್ಲು ನನಗೆ? ನಿನ್ ಬಿಟ್ಟರೆ ಯಾರಾರ ಹೇಳು. ಹಾಂ, ಅಲ್ಲ, ನಿನ್ನ ಪ್ರೀತಿ ಸಲುವಾಗಿ ನಾ ಏನು ಬೇಕಾದರೂ ಮಾಡ್ತೀನಿ.
ಚಿ ಹೋಗಪ್ಪ, ನಂಗೆ ನಾಚಿಕೆ ಆಗತೈತಿ.
ಅಲ್ಲ ಅಲ್ಲ, ಕಳ್ಳಿ ಕಳ್ಳಿ. ಏನು ಬೇಕ್ರಿ ಅಕ್ಕೋರ?
ಏನು ಸಿಗ್ತೈತೆ ತಮ್ಮ ನಿನ್ನ ಅಂಗಡ್ಯಾಗ?
ಹಾಂ, ಕಾಣೋದಿಲ್ಲನ್ರಿ ನಿಮಗೆ? ಅಲ್ರಿ, ಬಟ್ಟೆ ಅಂಗಡಿ ಬಂದ್ ಕಿಶಿಂದ್ರೆ ಏನು ಸಿಗ್ತದೆ ಅಂತ ಹೇಳ್ತೀರಲ್ರಿ ನೀವು?
ಅಲ್ಲ ತಮ್ಮ, ನಿನ್ ತಲೆಗೆ ಬುದ್ಧಿಲ್ಲನ? ಮತ್ತೆ ಬಟ್ಟೆ ಅಂಗಡಿ ಬಟ್ಟೆ ತಗೊಳಕ್ ಬರ್ಲಾರ್ದ ಮತ್ತೆ ತಗೊಳಕ್ ಬರ್ತಾರೆ? ಏನ್ ಬೇಕಂತ ಕೇಳ್ತಿಲ್ಲ ನೀನು, ನೀ ಅಕ್ಷಣ ಇದ್ದಿದ್ದಿ.
ಹ್ಞೂ, ಆತಾತೋರಿ. ಹ್ಞೂ ಬರ್ರಿ. ಈ ಬಟ್ಟಿನೇ ಕೇಳಿನ್ರಿ ನಾ ನಿಮ್ಗೆ. ಎಂಥ ಬಟ್ಟೆ ಬೇಕ್ರಿ? ಸೀರೆ ಬೇಕಾ, ಡ್ರೆಸ್ ಬೇಕಾ, ಏನು ಬೇಕಂತ ಕೇಳಿನ್ರಿ ನಾ ನಿಮಗೆ.
ಅಯ್ಯ ಹಂಗನಪ್ಪ. ಅಲ್ಲ, ನೀ ಚೆನ್ನಾಗಿ ಕೇಳ್ಬೇಕು, ಸೀರೆ ಬೇಕೇನ್ರಿ ಡ್ರೆಸ್ ಬೇಕೇನ್ರಿ ಅಂತ ಹೇಳಿ. ಅದು ಬಿಟ್ಟು ಕೇಸಿಂದ್ರೆ ಏನ್ ಬೇಕ್ರಿ ಅಂತ ಕೇಳಿದ್ರೆ ಏನ್ ಹೇಳ್ಬೇಕು ನಾನು?
ಏ ಕಲ್ಲು, ಆ ಎದಕ್ಕೆ ಜಗಳ ಮಾಡ್ತಿ ಸುಮ್ಮನೆ? ಅಲ್ಲ, ಜಗಳ ಮಾಡ್ಕೊಂಡು ನಿಂತ್ರ ಸೀರೆ ಅವ ಮತ್ತೆ ಆಮೇಲೆ ಚಲೋ ತೋರಿಸ್ಲಿಲ್ಲ ಅಂದ್ರೆ ಏನು ಮಾಡ್ತಿದಿ?
ಅಯ್ಯೋ ಹೌದಲ್ಲ. ಆತು ಆತು. ನೋಡಪ್ಪ ತಮ್ಮ, ಚಂದನು ಸೀರೆ ತೆಗಿ. ನಿಮ್ಮ ಅಂಗಡ್ಯಾಗ ಎಂತೆಂತ ಚಂದ ಚಂದ ಸೀರೆ ಅವಲ್ಲ ಅಂಥವೆಲ್ಲ ಸೀರೆ ತೆಗಿ ನೋಡಿ.
ಹ್ಞೂ ಹೌದನ್ರಿ. ಹ್ಞೂ ಆತಾತ್ ತೋರಿ. ಹ್ಞೂ ಎಷ್ಟ್ರಾಗ ಬೇಕ್ರಿ? ಏ ತಮ್ಮ, ನೀ ರೇಟಿನ ಬಗ್ಗೆ ಏನು ಚಿಂತೆ ಮಾಡಬೇಡ ನೀ. ಏನು ಅಲ್ಲ, ನನ್ನ ಕಲ್ಲು ಎಂಥವು ಇಷ್ಟಪಡ್ತಾಳಂದ್ರೆ ಅಂಥ ಸೀರೆ ತೊಗೊಳಕ ನೀ ತೋರಿಸು. ಅಬ್ಬಬ್ಬಬ್ಬ, ಇವತ್ತು ಭಾರಿ ವ್ಯಾಪಾರ ಆಗಂಗೆ ಕಾಣ್ತೈತೆ ನನಗೆ. ಅಲ್ಲ, ಮುಂಜಾನೆ ಮುಂಜಾನೆ ಇಂಥ ಗಿರಾಕಿ ಬಂದಾವ. ಚಲೋ ಚಲೋ ರೇಟಿನ ಸೀರೆ ತೋರಿಸ್ಬಿಡ್ತೀನಿ. ಒಂದು ನಾಲ್ಕು ಸೀರೆ ಹೋದು ಬಂದ್ರೆ ಚಲೋ ವ್ಯಾಪಾರ ಆಕೈತಿ ಇವತ್ತು. ಏ ಹೌದೇನ್ರಿ ಮಲಕ್ರ? ಆತ್ ತಗೋರಿ ಮಲಕ್ರ, ನೀವು ಕೇಳೋದು ಹೆಚ್ಚ, ನಾ ತೋರ್ಸೋದು ಹೆಚ್ಚ್ರಿ. ಅಲ್ರಿ, ನಿಮ್ಮ ಹೆಂಡತಿಗೆ ಎಂಥ ಸೀರೆ ಬೇಕಂದ್ರೆ ಅಂಥ ಸೀರೆ ತೋರಿಸ್ತೀನಿ ರೀ. ನಮ್ಮ ಅಂಗಡ್ಯಾಗ ಅತಿ ಭಾರಿ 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 ಸೀರೆ ಅವರಿ. ಹೊಸ ನಮೂನಿ, ಹೊಸ ಡಿಸೈನು, ಬೇರೆ ಅಂಗಡಿಯಾಗ ಇಲ್ಲೇ ಇಲ್ಲ ನೋಡ್ರಿ. ಹ್ಞೂ, ಫಸ್ಟ್ ನಮ್ಮ ಅಂಗಡಿಗೆ ಬರುದ್ರಿ. ಬರ್ರಿ, ತೋರಿಸ್ತೀನಿ ಬರ್ರಿ. ಬರ್ರಿ ಮೇಡಮ್ ಬರ್ರಿ.
ಅಲ್ಲ ಶಂಕ್ರು, ಇವ ನನಗೆ ನೀನು ಹೆಂಡ್ತಿ ತಗೊಂಬಿಟ್ಟನಲ್ಲ.
ಏ ಕಲ್ಲು, ಸುಮ್ಮನಿರು. ಅಲ್ಲ, ನೀನು ನನ್ನ ಹೆಂಡ್ತಿದ್ದಂಗೆ ಬಿಡು, ಅದ್ರಾಗ ಏನೈತಿ? ಹ್ಞೂ ಸುಮ್ಮಿರು. ಮತ್ತಮ್ಮ ನಾವಿಬ್ಬರು ಗಂಡ ಹೆಂಡ್ತಿ ಅಲ್ಲ ಅಂದ್ರೆ ಮತ್ತೆ ಏನಾರ ಅನ್ಕೊಳಗನ, ಸುಮ್ಮಿರು.
ಆತಾತ್ ತಗೋರಿ. ಅಲ್ಲ, ನನಗೂ ನಿಮ್ಮ ಹೆಂಡತಿ ಯಾವಾಗ ಹಕ್ಕಿನಿ ಅಂತ ಅನ್ಸದ. ಆತ್ ತೋರಿ. ನಡಿಯಪ್ಪ ತಮ್ಮ, ತೋರ್ಸ್ ಬಾ.
ಆತ್ ಬರ್ರಿ ಮೇಡಮ್, ಬರ್ರಿ, ಕುಂದ್ರ ಬರ್ರಿ. ಕಲ್ಲು, ನೀ ಸೀರೆ ನೋಡ್ತೀರಾ? ನಾ ಇಲ್ಲೇ ಹೋಗಿ ಒಂದಿಟ್ಟು ಕೆಲಸ ಐತಿ, ಹ್ಞೂ ಬರ್ತೀನಂತ. ಹಾಂ, ರೊಕ್ಕ ತೊಗೊಂಡು ಬರ್ತೀನಂತ.
ಆತ್ ತೋರಿ, ಹೋಗಿ ಬರ್ರಿ. ಲಗೂನ್ ಬರ್ರಪ್ಪ, ನಂಗೆ ನಿಮ್ ಬಿಟ್ಟಿರೋದು ಆಗುದಿಲ್ಲ ನೋಡ್ರಿ.
ಆತ ಕಲ್ಲು, ಆತು, ಇಲ್ಲೇ ಹೋಗಿ ಬರ್ತೀನಂತ. ATMನಾಗ ಹೋಗಿ ರೊಕ್ಕ ತೊಗೊಂಡು ಬರ್ತೀನಂತ. ಹಾಂ, ನಿಂಗೆ ಎಂಥ ಸೀರೆ ಬೇಕು ಅಂಥ ಸೀರೆ ಪಸಂದ್ ಮಾಡು. ಇಲ್ಲಿ ನೋಡತ್ತಮ್ಮ, ಚಲೋ ಚಲೋ ಸೀರೆ ತೋರ್ಸ್ ನೋಡಿ ಏನು. ಆತ್ ತೋರಿ ಮಲಕ್ರ, ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಮ ಹೆಂಡತಿಗೆ ಚಲೋ ಸೀರೆನೇ ತೋರಿಸ್ತೀನಿ ನಾ.
ಆಯ್ತು ತಮ್ಮ, ತೋರ್ಸಪ್ಪ, ತೋರ್ಸು, ಜಲ್ದಿ ತೋರ್ಸು. ಇಲ್ಲಿ ನೋಡಿಲಿ, ಚಲೋ ಚಲೋ ರೇಟಿನೂ ತೋರ್ಸು. ಸುಮ್ಮ ಅವೇನಂತಾರಲ್ಲ 1000 2000 ರೂಪಾಯಿ ತೋರ್ಸಕ್ಕೆ ಹೋಗ್ಬೇಡಿ ಏನ.
ಆಯ್ತು ರೀ ಮೇಡಮ್ ಅವ್ರೆ, ಆತ್ರಿ. ಎಲ್ಲ ಅಗ್ದಿ 5,000 6,000 ಅಲ್ಲಿಂದ ಸ್ಟಾರ್ಟ್ ಆಕವ್ರಿ. ಅಂತ ಸೀರೆನ ತೋರಿಸ್ತೀನಿ ರೀ. ಹೆಂಗೂ ನಿಮ್ಮ ಮಾಲಕ್ರೇನ್ರಿ ರೊಕ್ಕ ಕೊಡಕ್ಕೆ ರೆಡಿನ ಅದ ರೀ. ಯಾರಿಗೆ ಸಿಗ್ತಾರೆ ಹೇಳ್ರಿ ಇಂಥ ಗಂಡ? ಈಗಿನ ಕಾಲದಾಗ ಗಂಡದವರು 1,000 ರೂಪಾಯಿ ಕೊಡ್ಬೇಕಂದ್ರೆ 100 ಸಲ ಯೋಚನೆ ಮಾಡ್ತಾರೆ. ಅಂತದ್ರಾಗ ನಿಮ್ಮ ಮಾಲಕರು ಅಂಗಡಿ ಕರ್ಕೊಂಬಂದು ನೀವು ಇಷ್ಟಪಡಂಥದ್ದೆಲ್ಲ ಸೀರೆ ಕೊಡ್ಸಕತ್ತಾರೆ. ಭಾರಿ ಚಲೋ ಅವ್ರು ಬಿಡ್ರಿ, ಅಗ್ದಿ ಚಲೋ ರೀ ನಿಮ್ಮ ಮಾಲಕರು.
ಅಯ್ಯೋ, ಇವನ ಹೆಣ ಎತ್ತಲಿ, ಇವನಿಗೆ ಅದು ಗೊತ್ತೈತಿ ನಮ್ಮನ್ನ ಇಟ್ಕೊಂಡು ಮತ್ತೆ ಹೇಳಿ ಕಿಶಿಂದ್ರ. ಅಲ್ಲ, ಮಾತಿಗೋ ಮಾಲಕ ಮಾಲಕ ಅಂದು ಮತ್ತೆ ಸಂಕಟ ಮಾಡಕತ್ತ ನನಗೆ. ಹಾಂ, ಅಲ್ಲ ಸರಿ ಯಾವಾಗ ಹೊಕ್ಕಳ, ನಾ ಯಾವಾಗ ಅವ್ರ ಮನೆಗೆ ಹೋಗಿ ಹೊಕ್ಕೊಳ್ಳಿ ಅಂತ ನಾ ಕಾಯ್ಕೊಂಡು ಕೂತೀನಿ. ಅಂತದ್ರಾಗ ಇವ ನೋಡಿದ್ರೆ ನನಗೆ ಅವ್ನು ಹೆಂಡ್ತಿ ಹೆಂಡ್ತಿ ಅಂದು ಮತ್ತಿಟ್ಟು ಆಸೆ ಹುಟ್ಟಿಸ್ಲಾಕತ್ತಾನಿವ. <laughs> ಹೌದಪ್ಪ ತಮ್ಮ, ನಮ್ಮ ಮಾಲಕರು ಹಂಗ್ಯಾರ. ತೋರ್ಸಪ್ಪ ತೋರ್ಸು.
ಇದು ನೋಡ್ರಿ ಮೇಡಮರೇ, ಇವು ಸೀರೆ ಅವಲ್ರಿ ಇವು. ಇವೆಲ್ಲ 7,000 ರೂಪಾಯಿ ನೋಡ್ರಿ ಇವು. ಇದು ಹಸಿರು ಕಲರ್ ಸೀರೆ ಏನೈತೆ ಅಲ್ರಿ ಇದು, 9,000 ರೂಪಾಯಿ ರೀ. ಭಾರಿ ಪ್ಯೂರ್ ಪ್ಯೂರ್ ರೇಷ್ಮೆ ಸೀರೆ ರೀ ಇದು. ಭಾರಿ ಚಂದ ಐತೆ ನೋಡ್ರಿ.
ಏ ಹೌದಾ ತಮ್ಮ? ಅಲ್ಲ, ನಂಗೆ ನಂಗೆ ಅನ್ಸಲಿಲ್ಲ ಬಿಡಪ್ಪ, ಯಾಕೋ ಜರ ಬಿರುಸೈತಿ ಸೀರೆ.
ಏ ಎಂತ ಮಾತು ಹೇಳಿದ್ರಿ ಮೇಡಮರ, ಇವೆಲ್ಲ ಸೀರೆ ಭಾಳ ದೊಡ್ಡ ದೊಡ್ಡ ಮಂದಿ ತೊಗೋತಾರ್ರಿ ಇವು. ಸಣ್ಣ ಸಣ್ಣವರೆಲ್ಲ ತೊಗೊಳಕ್ ಆಗೋದಿಲ್ಲ ರೀ ಇವು ಸೀರೆ. ಭಾಳ ಅಂದ್ರೆ ಭಾಳ ಪ್ಯೂರ್ ರೇಷ್ಮೆ ಐತ್ರಿ ಇದು ಸೀರೆ. 9,000 ರೂಪಾಯಿಗೆ 1 ರೂಪಾಯಿ ಕಡಿಮೆ ಇಲ್ಲ ನೋಡ್ರಿ ಇದು. ಭಾಳ ಸೇಲ್ ಆಗ್ಯಾವ್ರಿ ನಮ್ಮಲ್ಲಿ. ಎಲ್ಲ ದೊಡ್ಡ ದೊಡ್ಡ ಮಂದಿನೇ ಬರೋದ್ರಿ ನಮ್ಮ ಅಂಗಡಿಗೆ. ಈ ಸಣ್ಣ ಪುಟ್ಟ ಮಂದಿ ಬರೋದಿಲ್ಲ ರೀ ನಮ್ಮ ಅಂಗಡಿಗೆ. ಎಲ್ಲ ನಿಮ್ಮಂಥ ದೊಡ್ಡ ದೊಡ್ಡ ಮಂದಿನೇ ನೋಡ್ರಿ ಬರೋದು.
ಹೌದೇನಪ್ಪ? ಹೌದು ಹೌದು ತಗೋ. ನಾವು ಅಷ್ಟೇಪ್ಪ, ಸಣ್ಣ ಸಣ್ಣ ಅಂಗಡಿಗೆಲ್ಲ ಹೋಗೋದಿಲ್ಲಪ್ಪ, ನಾವು ದೊಡ್ಡ ದೊಡ್ಡ ಅಂಗಡಿಗೆ ಹೋಗೋದು. ನಮ್ಮ ಮನೆಯವರಲ್ಲ, ಅವರು ಅಷ್ಟೇ ಭಾಳ ದೊಡ್ಡ ದೊಡ್ಡ ಅಂಗಡಿಗೆ ಕರ್ಕೊಂಡು ಹೋಗ್ತಾರೆ ನನಗೆ. ನಾನು ಅಷ್ಟೇ, ನಾ ಅಂತ ಇಂಥವು ಸೀರೆ ಎಲ್ಲ ಉಟ್ಕೊಳ್ಳೋದಿಲ್ಲ ತಮ್ಮ. ನಾನು ಭಾರಿ ಭಾರಿ ಸೀರೆ ಉಟ್ಕೋತೀನಿ. ಮತ್ತು ನಾ ಒಂದ್ಸಲ ಉಟ್ಕೊಂಡ್ರೆ ಇನ್ನೊಂದ್ಸಲ ಉಟ್ಕೊಳ್ಳೋದಿಲ್ಲ ಅದು ಸೀರೆ.
ಏ ಹೌದು ಬಿಡ್ರಿ ಮೇಡಮರ. ಅಲ್ರಿ, ನಿಮ್ಮ ಮಾಲಕರು ಎಷ್ಟು ರೊಕ್ಕ ಹೊಲಕ್ಕೆ ನನ್ನ ಹೆಂಡ್ತಿ ಇಷ್ಟಪಟ್ಟು ತೋರ್ಸಂದ್ರಲ್ರಿ, ಅವಾಗ ಗೊತ್ತಾತ್ರಿ ನನಗೆ ನೀವು ಅಗ್ದಿ ಭಾರಿ ಶ್ರೀಮಂತರಿದ್ದೀರ ಅಂತ ಹೇಳಿ.
ಹೌದಪ್ಪ, ಶ್ರೀಮಂತಿದ್ದೀನಿ. ಅಲ್ಲ, ನಾ ಶ್ರೀಮಂತಿದ್ರೆ ನಾ ಯಾಕೆ ಇವನಿಂದ ಬೀಳ್ತಿದ್ದೆ? ಅವನ ಅಂತ ರೊಕ್ಕ ಅವತ್ತಲ್ಲನ ಅವನಿಂದ ಬಿದ್ದಿದ್ದು. ಅಲ್ಲ, ನಾ ಅವ್ನ ಹೆಂಡ್ತಿ ಅಂತ ಹೇಳಿ ಸುಳ್ಳು ಹೇಳಿದಕ್ಕ ಈ ಪರಿ ಮರ್ಯಾದೆ ಸಿಗಾಕತ್ತೈತ ನನಗೆ. ಇನ್ನೇನಾರ ಕರೆನು ಅವ್ನ ಹೆಂಡ್ತಿ ಆಗ್ಬಿಟ್ನಂದ್ರೆ ರಾಣಿ ಹೆಂಗಿರ್ಬೋದು ನಾನು. ಅಲ್ಲ, ಹೆಂಗಾರ ಮಾಡಿ ಒಟ್ಟು ಅವ್ನ ಮನೆ ಸೇರ್ಕೋಬೇಕು ನಾನು.
ಮೇಡಮರ, ಏನು ಯೋಚನೆ ಮಾಡಕತ್ತೀರಿ? ಅಲ್ರಿ, ಇದು ಇರ್ಲೇನ್ರಿ ಸೀರೆ ನಿಮಗೆ?
ಹ್ಞೂ ಆತು ತಮ್ಮ, ಇದು ಇರ್ಲಾಕ್ ಬಿಡು, ಇದೊಂದು ಕಡೆ ಹಾಕಿಡು. ಮತ್ತೆ ಇವೇನು ಬ್ಯಾಡಪ್ಪ, ಇವೇನ ಕಲರ್ಗಳೇನಂತ ಪಸಂದ್ ಬಂದಿಲ್ಲಂಗ. ಮತ್ತೆ ಬೇರೆ ತೋರ್ಸ್ಲಾ, ಇನ್ನ ಚಂದ ಚಂದ ತೋರ್ಸು. ಇನ್ನೊಂದು 3 ಸೀರೆ ತಗೋತೀನಿ, ತೋರ್ಸು.
ಹ್ಞೂ ಆತು ತೋರಿ, ತೋರಿಸ್ತೀನಿ ತಡ್ರಿ.
ಬಾರ ಯವ್ವ ಚಂದ್ರವ್ವ, ಅಲ್ಲ ಅಂಗಡಿ ಬರೋದಾಯ್ತು, ಇನ್ನು ಈ ಮಠ ಆಯ್ತಾ? ಮತ್ತೆ ಇನ್ನ ಸೀರೆ ಬೇರೆ ಪಸಂದ್ ಮಾಡಿ ತಗೊಂಡ್ ಹೋಗ್ಬೇಕಾ ಯವ್ವ? ನಡಿಯತ್ತ.
ಬರ್ರಿ ಅಕ್ಕೋರ ಬರ್ರಿ. ಏನು ಸೀರೆ ಬೇಕೇನ್ರಿ?
ಹ್ಞೂ ತಮ್ಮ, ಸೀರೆ ಬೇಕಾಗಿದ್ದು ನೋಡಪ್ಪ. ಅಲ್ಲ, ಹೊಸ ನಮೂನಿ ಸೀರೆ ಯಾವ ಬಂದವ, ಜರ ತೋರ್ಸಪ್ಪ, ಜರ ಲಗು ಲಗು ತೋರ್ಸು. ಟೈಮ್ ಆಕೈತಿ ನಮಗೊಂದ್ ಜರ, ಅದಕ್ಕೆ.
ಏ ಆತು ಬರ್ರಿ, ತೋರಿಸ್ತೀನಿ ಬರ್ರಿ. ಅದ್ರಾಗ ಏನೈತಿ ಬರ್ರಿ, ಬಡ ಬಡ ತೋರಿಸ್ತೀನಿ ಅಂತ ಬರ್ರಿ. ಮೇಡಮರ, ನೀವು ನೋಡ್ತೀರಿ, ಅವ್ರಿಗೆ ಸೀರೆ ತೋರಿಸ್ಬರ್ತೀನಿ. ಹೇಳ್ರಿ ಅಕ್ಕೋರ, ಎಂತ ತೋರ್ಸಂದ್ರಿ? ಕಾಟನ, ಪಾಲಿಸ್ಟರ, ರೇಷ್ಮಿನ, ಯಾವ ತೋರ್ಸಂತ ಹೇಳ್ರಿ.
ಅಯ್ಯ ತಮ್ಮ, ಜರ ಮದ್ವಿಗೆ ಮಾಡೋದೈತೆ, ಚಲೋ ತೋರ್ಸಪ್ಪ ಒಂದಿಟ್ಟು.
ಹೌದ್ರಿ, ಆತು ತೋರಿ, ಇಲ್ಲೇ ಬರ್ರಿ. ಇಲ್ಲಿ ಮೇಡಮ್ ಅವ್ರಿಗೆ ಹಾಕಿನ್ರಿ ಸೀರೆಗಳು ನೋಡ್ಲತ್ತ ಹೇಳಿ. ಅವರು ಅಗ್ದಿ ಚಲೋ ಚಲೋ ಸೀರೆ ತೊಗೊಳಕತ್ತಾರ. ನಾಲ್ಕು ಅವರು 5,000 ರೂಪಾಯಿ ಕೆಳಗೆ ತೊಗೊಳಲ್ರಿ ಅವ್ರು ಸೀರೆ. ಅವೇ ಸೀರೆ ಹಾಕಿನ್ರಿ, ಅದ್ರಾಗ ನೀವು ನೋಡಿ ಬರ್ರಿ.
ಅಯ್ಯಪ್ಪ, ಅಲ್ಲ 5,000 6,000 ಕೊಟ್ಟು ಏನು ಮಾಡಮ್ಮ ಯಪ್ಪ? ನಾವೇನು ನಮ್ಮ ಮದುವೆ ಉಟ್ಕೊಳಕತ್ತೀವನ ಸೀರೆ ತೊಗೊಂಡು? ಹಿಂಗ ನಮ್ಮ ಸಂಬಂಧಿಕರಾಗ ಮಾಡೋದೈತಿ, ಅದಕ್ಕೆ ಆಕೆಗೊಂದು ನಂಗೊಂದು ಚಲೋ ಸೀರೆ ಬೇಕಾಗಿತ್ತಾ? ಅಟ್ಟ ನೋಡಪ್ಪ, 1,000 1,500 ರೂಪಾಯಿನಾಗ ನೋಡ್ಕೆ ಕೊಡು ನಮಗ. ಸ್ವಲ್ಪ ಬಾಪ ಇಲ್ಲಿ, ನಂಗೆ ತೋರಿಸ್ಬಾ ಸೀರೆ. ಅಲ್ಲ, ನಮ್ಮ ಮನೆಯವ್ರಿಗೆ ಲೇಟ್ ಆಕತಿ, ಸ್ವಲ್ಪ ಬಾ ಜಲ್ದಿ ತೋರಿಸ್ಬಾ.
ಹಾಂ ರೀ ಮೇಡಮ್ ಅವ್ರೆ, ಬರ್ತೀನಿ ರೀ, ಬರ್ತೀನಿ ತಡ್ರಿ. ಇಲ್ಲ ನೋಡ್ರಿ ಅಕ್ಕೋರ, ಅವ್ರಿಗೆ ತೋರ್ಸಕತ್ತೀನಿ ರೀ, ನೀವು ಒಂದಿಟ್ಟು ಕುಂದ್ರಿ, ಅವ್ರಿಗೆ ತೋರಿಸಿ ನಿಮ್ಗೆ ತೋರಿಸ್ತೀನಂತ್ರಿ. ಯಾಕಂದ್ರೆ ಅವ್ರು ಭಾಳ ದೊಡ್ಡ ಗಿರಾಕಿ ರೀ ನಮ್ಗೆ. ಒಂಜರ ಕುಂದ್ರಿ, ಮತ್ತೆ ಅವರು ಸಿಟ್ಟಾಗಿ ಹೋದ್ರಂದ್ರೆ ಮತ್ತೆ ಗಿರಾಕ್ ಹೋಕ್ಕವ್ರಿ.
ಕಿಲ್ಲಿ ಇಟ್ಟಿ ನೋಡ್ರಿ, ಇದ್ರಾಗ ನೋಡ್ರಿ ಯಾವ್ದಾರ ಪಸಂದ್ ಮಾಡ್ರಿ. 1000 1,500 ರೂಪಾಯಿನಾಗ ಬರ್ತಾವ ನೋಡ್ರಿ. ಹಾಂ.
ಅಲ್ಲ ತಮ್ಮ, ನಿನ್ಗೇನ್ 1000 1,500 ಅಂದ್ರೆ ಕಿಮ್ಮತ್ತಿಲ್ಲ? ಅಲ್ಲ ಅಂತ ಪರಿ ಯಾವಕ್ಕೆ ಈಕಿ? ನಾ 5,000 6,000 ಕೊಟ್ಟು ಸೀರೆ ತಗೊಳಕಿ ಕೆಲಸ ಇಲ್ಲಾರ್ದಕ್ಕೆ. ಅಲ್ಲ ತಮ್ಮ, ಹಿಂಗ ನನಗೆ ಗಿರಾಕಿ ಮಾಡೋದು ಎಲ್ಲ ನಿಮ್ಮ ಮಾಲಕ ಕರಿ, ನಿಮ್ಮ ಮಾಲಕನ ಜೊತೆ ಮಾತಾಡ್ತೀನ.
ಅಕ್ಕೋರ ಸಿಟ್ಟು ಆಗ್ಬೇಡ್ರಿ ಅಕ್ಕೋರ. ಅಲ್ರಿ ಪಾಪ ಅವ್ರು ಫಸ್ಟ್ ಬಂದಾರಿ, ಅದಕ್ಕೆ ಒಂದಿಟ್ಟು ಗಿರಾಕಿ ಹೊಕ್ಕವತ್ತ ಹೇಳಂದನ್ರಿ ಅಕ್ಕೋರ. ಸಿಟ್ಟು ಮಾಡ್ಕೊಬೇಡ್ರಿ, ಬರ್ರಿ. ಮಾಲಕರಿಗೆ ಯಾಕೆ ಹೇಳ್ತೀರಿ? ಬರ್ರಿ ತೋರಿಸ್ತೀನಿ ಬರ್ರಿ, ಇದ್ರಾಗ ತೋರಿಸ್ತೀನಿ, ಕುಂದ್ರ ಬರ್ರಿ.
ಅದ ಮತ್ತ ಅಲ್ಲ, ನಿಮ್ಮ ಮಾಲಕ ಯಾರಾಗ ಬರ್ಲಕ್ಕ ಚಂದ ಮಾತಾಡ್ಸಿ ಚಂದಾಗಿ ಬಟ್ಟೆ ವ್ಯಾಪಾರ ಮಾಡ್ತಾರ, ನೀ ನೋಡಿದ್ರೆ ಹಿಂಗೆ ಮಾಡ್ತೀಯಲ್ಲ. ಒಬ್ರಿಗೊಂದು ಮಾಡ್ತೀಯನ ನೀನು? ಭಾರಿ ಬಿಡು ನೀನು. ಅಯ್ಯೋ ನೀ ತೋರ್ಸ ತಮ್ಮ ತೋರ್ಸು. ಅಲ್ಲ ಮಂದಿಗೆ ಏನು ಕೆಲಸ ಇರ್ತೈತಿ ಹಂಗ ಮಾತಾಡ್ತಾರ, ನೀ ತೋರ್ಸು. ಅಲ್ಲ ಅಲ್ಲ ಅಲ್ಲ, ನಮ್ಗೆ ಹೆಂಗೆ ಮಾತಾಡ್ತಾಳ ಹುಡುಕಿ? ಯಾವಾಗಿದ್ರ ಸುಬ್ಬಿ? ಏವ ಇದು ಎಲ್ಲ ಧ್ವನಿ ಕೇಳ್ದಂಗಾಗೈತಿಲ್ಲ. ಏವ ಯಾವಾಗ ಆಕಿ? ಯವ್ವ ಇವ್ರ ಅಲ್ಲ, ಇವ್ರ ಬಂದಾರ ಇಲ್ಲಿ?
ಇಲ್ಲ ಚಂದ್ರಿ, ಇಲ್ಲ ನೋಡಿ ಕಲ್ಲು ಬಂದಾವಿಲ್ಲ.
ಹ್ಞೂ ಅದ ಅಂತೀನಿ ನಾನು. ಅಲ್ಲ ಕಲ್ಲಿ, ನೀ ಬಟ್ಟೆ ತಗೊಳಕ್ ಬಂದಿದ್ದಿ? ಅದೇ ಅದೇ ಹ್ಞೂ, ನಾನು ಬಟ್ಟೆ ತಗೊಳಕ್ ಬಂದಿದ್ದೆ. ಹಿಂಗ ಒಬ್ರು ಮದುವೆ ಇತ್ತ, ಅದಕ್ಕೆ ಬಟ್ಟೆ ತಗೊಳಕ್ ಬಂದಿದ್ದೆ. ನೀವು ಬಟ್ಟೆ ತಗೊಳಕ್ ಬಂದ್ರೇನಾ?
ಹ್ಞೂ, ಮತ್ತೆ ಅಂಗಡಿಯಾಗ ಎದಕ್ಕೆ ಬರ್ತಾರೆ? ಬಟ್ಟೆ ಅಂಗಡಿ ಬಟ್ಟೆ ತಗೊಳಕ ಬರ್ತಾರಿಲ್ಲ. ಅಲ್ಲ, ಅವ ಹೇಳ್ದ 4,000 5,000 6,000 ಬಟ್ಟೆ ತಗೊಳಕತ್ತಿತ್ತ ಸೀರೆ. ಅಲ್ಲ, ಅಂತ ಪರಿ ರೊಕ್ಕ ಎಸತಿ ಇವ? ನಮಗೆ ನಮಗೆ ಕೊಡು.
ಅಕ್ಕೋರ ಏನ್ರಿ ಅಕ್ಕೋರ ನೀವು ಹೆಂಗೆ ಮಾತಾಡ್ತಾರಲ್ರಿ? ಅಲ್ರಿ ಅವರು ತೋಳಕತ್ತಾರ್ರಿ, ನೀವು ಸ್ವಲ್ಪ ಸುಮ್ಮನೆ ಇರ್ರಿ. ಮೇಡಮರ ಬರ್ರಿ, ನೀವು ಇತ್ತಾಗ ಬರ್ರಿ, ತೋರಿಸ್ತೀನಿ ಬರ್ರಿ ನಾ.
ಏಪ್ಪ ಸುಮ್ಮನೆ ಯಪ್ಪ, ನೀ ಏನ ಕಡಿ ಅಲ್ಲ, ನಿಂದೊಂದು ಕಿರಿಕಿರಿ ಆತ್ ನನಗೆ. ಅಲ್ಲ ನಾನು ನೋಡ್ತೀನಿ, ಸ್ವಲ್ಪ ಗಪ್ಪರ ಇರ್ತೇನು.
ಏ ಇವ್ರೇನ್ಯಾರು? ಅಲ್ಲ ಇನ್ನೂ ಮಟ ಒಂದೇ ಸೀರೆ ನೋಡ್ಯಾರ, ಹೆಂಗೆ ನೋಡಿದ್ರಿ ಹಿಂಗೆ ಮಾತಾಡಕತ್ತಾರಲ್ಲ ಇವರು. ಅಲ್ಲ ಯಾಕೆ ಇದು ಬೇರೆ ಅನ್ಸಕತ್ತೈತಿ ನನಗೆ?
ಅದ ಏನಿಲ್ಲ, ಹಂಗ ಒಂದಿಟ್ಟು ಚಲೋ ಬೇಕಂತ ಹೇಳಿ ಕೇಳಿದ್ನಲ್ಲ, ಅದಕ್ಕೆ ಹನಕತ್ತ ನಂಗೆ.
ಏನ್ರಿ ಮೇಡಮರ, ಅಲ್ರಿ ನಿಮ್ಮ ಮಾಲಕರು ನೋಡಿದ್ರೆ ನೀವು ಎಟ್ಟಾಕ್ ರೊಕ್ಕ ಚಲೋ ಸೀರೆ ತೋರ್ಸತ್ ಹೇಳ್ಯಾರ, ಇನ್ನೂ ಮಟ ನೀವು ಎಟ್ಟಾಕ್ ರೊಕ್ಕ ಇರ್ಲಕ್ಕ ತೋರ್ಸ್ರಂದು ಈಗ ನೋಡಿದ್ರೆ ಹಿಂಗೆ ಹೇಳಕತ್ತಿರಲ್ರಿ.
ಅಲ್ಲ, ಅಂತ ಪರಿ ಏಸ್ ರೊಕ್ಕ ಇಟ್ಟಿದೆ ಕಲಿ? ಅಲ್ಲ, ನಿನ್ನ ಗಂಡ ನೋಡಿದ್ರೆ 1 ರೂಪಾಯಿ ಕೊಡುದಿಲ್ಲ. ಅವನ ಕಾಲ್ ಮುರ್ಕೊಂಡು ಕೂತಾನ. ಮಾಲಕರು ಬಂದಾನಂತಲ್ಲ, ಯಾ ಮಾಲಕ ಬಂದಾನ ಕಲಿ?
ಅಯ್ಯ ಅದೇನಿಲ್ಲ ತಗೋವ. ಅಲ್ಲ ನೀವು ಸೀರೆ ಬೇಕಂದ್ರಲ್ಲ, ಸೀರೆ ನೋಡಿ ತಗೋರಿ. ಏಪ್ಪ ತಮ್ಮ, ಮೊದ್ಲು ಅವ್ರಿಗೆ ತೋರ್ಸು, ಸೀರೆ ತೋರ್ಸು ಅವ್ರಿಗೆ.
ಏ ಇಲ್ಲ ಇಲ್ರಿ ಮೇಡಮರ, ಫಸ್ಟ್ ನಿಮ್ಗೆ ತೋರಿಸ್ತೀನಿ ಬರ್ರಿ ನಾ.
ಏ ಯಪ್ಪ, ನೀ ಏನು ನನ್ನ ಜೀವ ತೆಗಿಬೇಕಂತ ಮಾಡಿ ಅಂತ ಕಾಣ್ತೈತಿ ಇವತ್ತ. ಇಲ್ಲಿ ಕೊಡ್ಲಿ, ಅವ್ರಿಗೆ ತೋರ್ಸು. ಆಮೇಲೆ ಎಲ್ಲ ತಗೋತೀನಿ ಅಂತ ಎಲ್ಲ ನೋಡ್ತೀನಿ. ಅಲ್ಲಿ ಮಟ ಅವ್ರಿಗೆ ತೋರ್ಸು, ಮೊದ್ಲು ತೋರ್ಸ್ಕೇಶಿಂದ್ರ ಕೊಡು.
ಅದಾರೇ ಚಂದ್ರಿ, ಆಗಲೇ ಶಂಕರಪ್ಪನ ಜೋಡಿ ನಿಂತಿದ್ದಿಲ್ಲ, ಅದ ಶಂಕರಪ್ಪನ ಬಂದಿರ್ತಾನ. ಹೆಂಗು ಮತ್ತೆ ಪುಗ್ಸೆಟ್ ಸಿಕ್ಕ ರೊಕ್ಕ, ಅದಕ್ಕೆ ಅವ್ನ ತಲೆ ಬೋಳ್ಸಕತ್ತಾಳ ಈಗ ಕೂತು.
ಹ್ಞೂ ಅದ ಅಂತೀನಿ ನಾನು. ಅಂದಂಗ ಎಲ್ಲ ಶಂಕರಪ್ಪ ಇಲ್ಲ ಇಲ್ಲಿ?
ಯಾ ಹೋಗಿರ್ತಾನ ತಗೋ, ಇಲ್ಲೇ ಬರ್ತಾನ ತಡಿ. ಅಯ್ಯ ಇಲ್ಲ ಬೇಕಲ್ವಾ, ನೀನ ತಗೋ ಬಂದ್ಲು, ಮೊದ್ಲು ನೀನ ಬಂದಿನಿ, ನೀ ತಗೋ, ನೀ ಸೀರೆ ತಗೋ, ಆಮೇಲೆ ನಾವು ತಗೋತೀವತ್ತ. ತಗೋ ನೀ.
ಇವ್ವ ಅಲ್ಲ, ನನ್ನ ಅಂತಿಕಿನ ರೊಕ್ಕವನ್ನ ತಗೊಳಕ ರೊಕ್ಕ ಕೊಡವನ ಹೊರಗೆ ಹೋಗ್ಯಾನ. ಆತ ಮತ್ತೆ ಇವರಿಬ್ರು ದೇವನಂತವ್ರು ಇಲ್ಲಿ ಬಂದು ನಿಂತಾರಂದ್ರ ಅವ ಒಳಗ ಬರುದಿಲ್ಲ, ಅವ ರೊಕ್ಕ ಕೊಡೋದಿಲ್ಲ, ನಾ ಸೀರೆ ತಗೊಳ್ಳೋದಿಲ್ಲ ಅಟ್ಟ.
ಮೇಡಮರ ನೀವೇ ತಗೊಂತ ಹೇಳಕತ್ತಾರಲ್ರಿ ಅವರು, ತಗೋರಿ ನೀವೇ ತಗೋರಿ.
ಯವ್ವ ಇವ ಒಬ್ಬ ಮೇಡಮ ಮೇಡಮ್ ಅಂತ ಹೇಳಿ ಕಿಶಿಂದ್ರ ನನ್ನ ಜೀವನ ತಿಂತಾನಂತ ಕಾಣ್ತೈತಿವ. ಇನ್ನೇನು ಸೀರೆ ತಗೊಳ್ಳಿ ಅಪ್ಪನ? ಸರಿ ಅತ್ತ. ಏ ಬ್ಯಾಡ್ ಬಿಡಪ್ಪ ಯಪ್ಪ. ಅಲ್ಲ ನನಗೆ ಯಾವ ಸೀರೆನ ಪಸಂದ್ ಬರಲಿಲ್ಲ, ಬ್ಯಾಡ್ ನನಗೆ.
ಏ ಅಕ್ಕೋರ, ಅಲ್ರಿ ಮೇಡಮ್, ಹಂಗೆ ಯಾಕಂತೀರಿ ನೀವು? ಅಲ್ರಿ, ಇನ್ನೂ ಮಟ್ಟ ಚಂದವ ಚಂದವ ಅಂತ ಹೇಳಿದ್ರಿ, ಮತ್ತೆ ಆ ಸೀರೆನೂ ಪಸಂದ್ ಮಾಡಿರಿ.
ಅಯ್ಯ, ನಿಂದು ಭಾರಿ ಆಯ್ತು ಬಿಡು. ಅಲ್ಲ, ನಾ ಯಾವ ಸೀರೆ ಪಸಂದ್ ಮಾಡೀನಿ? ಸುಮ್ಮನೆ ಏನಾರು ಹೇಳ್ತೇನ?
ಏ ಏನ್ರಿ ಅಕ್ಕೋರ, ಹೆಂಗ್ರ ಮಾತಾಡ್ತಿರಲ್ಲ ನೀವು? ಅಲ್ರಿ, ಇಟ್ಟತನ ಸೀರೆ ತೋರಿಸಿನಿ, ಎರಡು ಸೀರೆ ಪಸಂದ್ ಮಾಡಿಟ್ಟು ಈಗ ನೋಡಿದ್ರೆ ಮಾಡಿಲ್ಲ ಅಂತ ಹೇಳ್ತಿರಲ್ಲ ನೀವು. ಭಾರಿ ಹತ್ರ ಬಿಡ್ರಿ ನೀವು. ಅಲ್ಲ, ನಿಮ್ಮ ಮಾಲಕರು ಬಲ್ತಾರ್ರಿ, ಅವರ ಮಾಡ್ಲಿ.
ಯಾವ ಮಾಲಕ ಯಪ್ಪ? ನಿನ್ನೊಂದು ಕಿರಿಕಿರಿ ಆಯ್ತು ನನಗೆ. ಅಲ್ಲ, ಯಾವ ಮಾಲಕು ಇಲ್ಲ ಏನಿಲ್ಲ. ಅಲ್ಲ, ಬರದಾನ ಒಬ್ಬಕ್ಕೆ ಬಂದೀನಿ, ಮಾಲಕ ಮಾಲಕ ಅಂತ ಸುಮ್ಮನೆ ಗಂಟು ಬಿದ್ದಿಯಲ್ಲ ನೀನು. ಹ್ಞೂ ಸರಿ ತಗ, ನೀನು ಸೀರೆನೂ ಬೇಡ, ನೀನು ಅಂಗಡಿನೂ ಬೇಡ ತಗ, ಹೋಗ್ತೀನಿ ನಾನು. ನೋಡ, ಸುಮ್ಮನೆ ಅವಾಗ ಹಿಡಿದು ಮಾಲಕ ಮಾಲಕ ಸುಮ್ಮನೆ ತಿಳ್ತಾನ. ಹ್ಞೂ, ನನಗೇನು ಬೇಡ ಬೇವ, ಈ ಸೀದ ಅಂಗಡಿನ ಚಲೋ ಇಲ್ಲ ತಗ, ಹೋಗ್ತೀನಿ ನಾನು.
ಅಯ್ಯ, ಪಸಂದ್ ಮಾಡಿ ತಗೊಂಡ್ ಹೋಗಲ್ಲ, ಹಂಗೆ ಮಾಡಕತ್ತಿ?
ಬೇಡ ಬಿಡುವ, ಏನು ಕಮ್ಮಿಗಿಲ್ಲ ಸೀರೆ ಇಲ್ಲೇನು, ಹೋಗ್ತೀನಿ ನಾನು, ಬೇಡ.
ಏನ್ ತಲೆ ಕೆಟ್ಟವ್ರ ಇವರು? ಅಲ್ಲ, ಇಬ್ರು ಗಂಡ ಹೆಂಡತಿ ಬಂದು ಅಮ್ಮ ನೋಡಿದ್ರೆ ಅಂತ ಸೀರೆ ತೋರ್ಸಿ ಇಂಥ ಸೀರೆ ತೋರ್ಸಿ ಅಂತ ಹೇಳ್ಬೋದಾ? ಈಗಿನೂ ಪಸಂದ್ ಮಾಡಿ ಈಗ ನೋಡಿದ್ರೆ ಹಿಂಗೆ ಹೇಳ್ಕೊಳ್ಳ ಹುಡುಗಿ. ಅಲ್ಲ, ಮುಂಜಾನೆ ತಲೆ ಕೆಟ್ಟು ಗಿರಾಕಿ ಬಂದ ನನಗ. ಬರ್ರಿ ಅಕ್ಕೋರ, ನೋಡ್ ಬರ್ರಿ ನೀವರ ಸೀರೆ.
ಅಯ್ಯ ತಮ್ಮ, ಬ್ಯಾಸರ ಮಾಡ್ಕೊಂಡ್ಬಿಡ ತಗೋ. ಅಲ್ಲ, ಆಕಿನ ಜೊತೆ ಎಂತ ಬಂದಿದ್ದವ? ಟೋಪಿ ಇಟ್ಕೊಂಡು ಬಂದಿದ್ದನ?
ಹ್ಞೂ ರೀ, ಟೋಪಿ ಇಟ್ಕೊಂಡಿದ್ದ, ನೀಲಿ ಹಂಗೆ ಹಾಕೊಂಡಿದ್ರು ನೋಡ್ರಿ, ಅವರ ಬಂದಿದ್ರಿ.
ಆತ ಆತೋಪ. ಅಲ್ಲ, ಅವ ಏನಾಕಿನ ಗಂಡನ ಬಂದ್ ಸೀರೆ ಕೊಡಿಸ್ಲಾಕ ನೀ ಬಾರಿದಿ ತಗೋ.
ಏನ್ರಿ ಅಕ್ಕೋರ, ಹಿಂಗ್ಯಾಕ್ ಮಾತಾಡ್ತೀರಿ? ಅಲ್ಲ, ಅವ್ರ ಗಂಡ ಹೆಂಡತಿ ಅಲ್ಲನ್ರಿ?
ಅಲ್ಲ ತಮ್ಮ, ಯಾರ ಜೊತೆ ಬರ್ಲಾಕ ಗಂಡ ಅಂತ ಅಂದ್ಬಿಡ್ತೇನೆ ನೀನು. ನಿಂದು ಬಾರಿ ತಗೋ. ಬಾರಾಚಂದ್ರಿ ಬಾ, ಸೀರೆ ನೋಡೋಣ ಬಾ ನಾವು.
ಆತ್ವ ಇವ, ನೋಡ್ ಸೀರೆ ನೋಡ್.